ಅನ್ನ ತುಂಬ ಚೆನ್ನಾಗಿ ಬೆಂದಿದೆ. ಆಮೇಲೆ ಅನ್ನಗತ ಪ್ರಾಣ ಇದು, ಅನ್ನಂ ಪರಬ್ರಹ್ಮ ಸ್ವರೂಪಂ. ಸೊ ಅಂಥ ಒಂದು ಅನ್ನ ಅನ್ನೋ ಟೈಟಲ್ ಇಟ್ಕೊಂಡು ಕತೆ ಮಾಡಿದ್ದಾರೆ, ಅತ್ಯದ್ಭುತವಾಗಿದೆ. ಆ, ಯಾವ ಡಿಪಾರ್ಟ್ಮೆಂಟ್ ಅಂದರೆ ಕತೆ, ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ, ನಿರ್ದೇಶನ, ಪಾತ್ರವರ್ಗಗಳು ಮಾಡಿರುವಂಥ ಪರ್ಫಾರ್ಮೆನ್ಸು, ನಿರ್ಮಾಪಕರ ಶ್ರದ್ಧೆ, ಯಾವ ವಿಭಾಗನ ಹೊಗಳ್ಬೇಕೋ ನಮಗೆ ಗೊತ್ತಾಗ್ತಾ ಇಲ್ಲ. ಅಂದರೆ ಎಲ್ಲವೂ ಅಲ್ಲಿ ಶ್ರದ್ಧೆಯಿಂದ ಮಾಡಿರೋದು ಕಾಣಿಸ್ತಾ ಇದೆ. ಅತ್ಯದ್ಭುತವಾಗಿದೆ. ಆ, ಪ್ರತಿಯೊಬ್ಬ ಅನ್ನ ತಿನ್ನೋ ವ್ಯಕ್ತಿ ಈ ಚಿತ್ರ ನೋಡಬೇಕು. ಅನ್ನದ ಬೆಲೆ ಏನು ಅಂತ ಗೊತ್ತಾಗುತ್ತೆ, ಅದರಲ್ಲ ಅನ್ನದ ವ್ಯಾಲ್ಯೂಸ್ ಏನು ಅನ್ನೋದು ತಿಳ್ಕೋಬೇಕು ಅಂದರೆ ಖಂಡಿತವಾಗಿ ಈ ಚಿತ್ರ ನೋಡಬೇಕು. ಕನ್ನಡದ ಪ್ರೇಕ್ಷಕರು ಇಂಥ ಸಿನಿಮಾನ ಯಾವತ್ತಿಗೂ ಪ್ರೋತ್ಸಾಹಿಸ್ತಾರೆ ಅನ್ನೋ ನಂಬಿಕೆ ಇದೆ. ಖಂಡಿತ ಇದು ಯಾವುದೋ ಒಂದು ಉತ್ಪ್ರೇಕ್ಷೆಯಿಂದ ಮಾತಾಡ್ತಿರುವಂಥ ಮಾತುಗಳಲ್ಲ, ಅತ್ಯದ್ಭುತವಾದಂಥ ಚಿತ್ರ. ಈ ಥರದ ಒಂದು ಚಿತ್ರ ನೋಡಿ ನಾವುಗಳು ಬಹಳಷ್ಟು ವರ್ಷಗಳೇ ಆಗೋಗಿದ್ದಾವೆ. ನನಗೆ ಈ ಸಿನಿಮಾ ನೋಡ್ತಿದ್ರೆ ಆ, ಅಣ್ಣ ಅವರ ರಾಜ್ಕುಮಾರ್ ಅಣ್ಣ ಅವ್ರದ್ದು ಒಂದು ಬಂಗಾರದ ಪಂಜರ ಸಿನಿಮಾ ಕೂಡ ನೆನಪಾಯಿತು. ಅಂದರೆ ಆ ಎಮೋಷನ್ಸ್, ಆ ಪ್ರೀತಿ, ಆ ಒಂದು ಅನ್ನದ ಬೆಲೆ ಅತ್ಯದ್ಭುತವಾಗಿದೆ. ಎಲ್ಲರೂ ಒಂದ್ಸರಿ ಈ ಸಿನಿಮಾ ನೋಡಲೇಬೇಕು. ಇದೇ ಶುಕ್ರವಾರ ಸಿನಿಮಾ ತೆರೆ ಕಾಣ್ತಾ ಇದೆ. ದಯವಿಟ್ಟು ಬನ್ನಿ, ಎಲ್ಲರೂ ಈ ಸಿನಿಮಾನ ನೋಡಿ ಅನ್ನವನ್ನು ಗೆಲ್ಲಿಸಿ. Thank you.
Comedy Kiladi Manu Madyanur. ಈಗ ತಾನೇ ಅನ್ನ ಒಂದು ಒಳ್ಳೆ ಸಿನಿಮಾನ ನೋಡಿದೆ. ಒಂದು ಹಳೇ ಕಾಲಘಟ್ಟಕ್ಕೆ ಹೋಗಿ ಮತ್ತೆ ಕರ್ಕೊಂಡು ಒಂದು ಒಳ್ಳೆ ಭಾಷೆ, ಒಳ್ಳೆ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಒಳ್ಳೆ ಅಲ್ಲಿ ಮಧ್ಯ ಮಧ್ಯೆ ಮಧ್ಯೆ ಚಿಕ್ಕ ಚಿಕ್ಕ ಒಂದು ಪಂಚಸ್ಸು, ಮಧ್ಯ ಮಧ್ಯೆ ಒಂದು ಎಮೋಷನಲ್ಲು, ಒಂಥರ ಈ ಗೌರಿ ಹಬ್ಬಕ್ಕೆ ಒಂಥರ ಒಂದು ಹಬ್ಬದ ಊಟನ ಅನ್ನ ಸಿನಿಮಾ ಕೊಡ್ತಾ ಇದೆ. ಮತ್ತು ಇಸ್ಲಾಮುದ್ದೀನ್ ಸರ್ದು ನಮ್ಮ ಬ್ರದರ್ ಅವರು ಒಂದು ಒಳ್ಳೆ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಅನ್ನದಾತರು ಬಸವರಾಜ್ ಸರ್ ಅವರು ಚೆನ್ನಾಗಿ ಭಾಳ ಶ್ರದ್ಧೆಯಿಂದ ಒಂದು ಒಳ್ಳೆ ನಿರ್ಮಾಣ ಮಾಡಿದ್ದಾರೆ. ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಕರ್ನಾಟಕದ ಜನತೆ ಇಂಥ ಸಿನಿಮಾನ ನಿಜವಾಗ್ಲೂ ನೀವು ಒಪ್ಕೊಂಡು ಮುದ್ದಾಡ್ತೀರಾ. ಇದನ್ನ ಮುದ್ದು ಮಾಡಿದರೆ ನಮ್ಮ ಅನ್ನ ಸಿನಿಮಾ ನಿರ್ಮಾಪಕರು ಇನ್ನೂ ಕೋಟ್ಯಾಂತರ ಜನಕ್ಕೆ ಕೆಲಸ ಕೊಟ್ಟು ಅನ್ನ ಹಾಕುವಷ್ಟು ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ. ಅದೆಲ್ಲ ಕನ್ನಡಿಗರಲ್ಲಿ ಇದೆ. ಖಂಡಿತ ಈ ಸಿನಿಮಾನ ಮಿಸ್ ಮಾಡ್ದಂಗೆ ಎಲ್ಲರೂ ಕೂಡ ಇದೇ ಎಂಟನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಆರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಚಿತ್ರತಂಡ ಬರ್ತಾ ಇದೆ, ನಿಮ್ಮ ಮಡಿಲಿಗೆ ಆಗ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಆಶೀರ್ವದಿಸಿ, ಹರಸಿ, ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.